ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ Sunny's Kitchenಗೆ ಸ್ವಾಗತ. ನಾನು ನಿಮ್ಮ ಸಂಧ್ಯಾ ರಘು. ಇವತ್ತೊಂದು ಸೂಪರ್ ಟೇಸ್ಟಿಯಾಗಿರುವಂಥ ಸ್ವೀಟ್ ರೆಸಿಪಿಯೊಂದಿಗೆ ನಿಮ್ಮ ಮುಂದೆ ನಾನು ಬಂದಿದ್ದೀನಿ. ಅದೇ seven cup sweets. ಇದಂತೂ ಮಾಡೋದು ಕೂಡ ತುಂಬ ಸುಲಭ, ಕೇವಲ ಅರ್ಧ ಗಂಟೆಯಲ್ಲೇ ಈ ಸ್ವೀಟ್ ರೆಡಿ ಆಗಿಬಿಡುತ್ತೆ. ಮತ್ತು ಮನೆಯಲ್ಲೇ ಇರೋವಂಥ ಇಂಗ್ರೀಡಿಯೆಂಟ್ಸ್ನ ಬಳಸಿ ಮಾಡೋವಂಥ ಸ್ವೀಟು, ಯಾವುದನ್ನು ಹೊರಗಡೆಯಿಂದ ತಂದು ಮಾಡೋಷ್ಟೇನಿಲ್ಲ. ಹಾಗಾದ್ರೆ ಯಾಕೆ ತಡ, ಬನ್ನಿ ಶುರು ಮಾಡೋಣ. ನಾವು ಏನೆಲ್ಲ ಟಿಪ್ಸ್ನ ಫಾಲೋ ಮಾಡಿದ್ರೆ ಈ ಸ್ವೀಟ್ ಇಷ್ಟು ಪರ್ಫೆಕ್ಟಾಗಿ ಬರುತ್ತೆ ಅಂತ ನೋಡೋಣ. ಮೊದಲಿಗೆ ಒಂದು ಪ್ಯಾನಿಗೆ ಈ ಥರ ಸಣ್ಣ ಕಪ್ಪಲ್ಲಿ ನಾನು ಒಂದು ಕಪ್ ಆಗುವಷ್ಟು ಕಡಲೆ ಹಿಟ್ಟನ್ನು ತೊಗೊಂಡಿದ್ದೀನಿ. ಬೇಸನ್ ಅಂತ ಹೇಳ್ತೀವಲ್ಲ ಅದು. ಇದನ್ನು ಚೆನ್ನಾಗಿ ಪುಡಿ ಮಾಡ್ಕೋಬೇಕು. ಅದರಲ್ಲೆಲ್ಲ ಗಂಟಿರುತ್ತಲ್ಲ, ಹಾಗಾಗಿ ಚೆನ್ನಾಗಿ ಇದನ್ನು ಪುಡಿ ಮಾಡ್ಕೋಬೇಕು. ನೀವು ಬೇಕಾದರೆ ಜರಡಿ ಇಟ್ಕೊಂಡು ಒಂದು ಕಪ್ಪಷ್ಟು ಕಡಲೆ ಹಿಟ್ಟನ್ನ ತಗೋಬೋದು. ನಂತರ ಇದೇ ಕಪ್ ಅಳತೆಯಲ್ಲಿ ನಾನು ಒಂದು ಕಾಲು ಕಪ್ಪಷ್ಟು ಕೊಬ್ಬರಿನ ತಗೊಂಡಿದ್ದೀನಿ. ನಾವು ಯಾವ ಕಪ್ಪಲ್ಲಿ ಬೇಸನ್ ತೊಗೊಂಡಿರ್ತೀವಲ್ಲ ಕಡಲೆ ಹಿಟ್ಟು, ಅದೇ ಕಪ್ ಅಳತೆಯಲ್ಲಿ ನಾವು ಎಲ್ಲ ಇಂಗ್ರೀಡಿಯೆಂಟ್ಸ್ನು ಹಾಕೋಬೇಕು. ಒಂದು ಕಾಲು ಕಪ್ಪಷ್ಟು ನಾನು ಕೊಬ್ಬರಿನ ತಗೊಂಡಿದ್ದೀನಿ. ನಂತರ ಅದೇ ಕಪ್ಪಷ್ಟು ಅದೇ ಕಪ್ ಅಳತೆಯಲ್ಲಿ ಒಂದು ಕಪ್ಪಷ್ಟು ತುಪ್ಪ ಕೂಡ ಸೇರಿಸ್ಕೊತಾ ಇದ್ದೀನಿ. ಒಂದು ಕಪ್ಪಷ್ಟು ತುಪ್ಪ ಇದಕ್ಕೆ ಸರಿಯಾಗಿ ಹೊಂದುತ್ತೆ. ನಂತರ ಸಿಹಿಗೆ ನಾನು ಸಕ್ಕರೆ ಸೇರಿಸ್ಕೊತಾ ಇದ್ದೀನಿ. ಎರಡು ಮುಕ್ಕಾಲು ಕಪ್ಪಷ್ಟು ಸಕ್ಕರೆ ತಗೋತಾ ಇದ್ದೀನಿ. ಕೆಲವ್ರಿಗೆ ಸ್ವೀಟ್ ತುಂಬ ಇಷ್ಟಪಡೋರಿಗೆ ಮೂರು ಕಪ್ ಕೂಡ ಸೇರಿಸ್ಕೋಬೋದು. ನಾನು ಎರಡು ಮುಕ್ಕಾಲು ಕಪ್ಪಷ್ಟು ತಗೋತಾ ಇದ್ದೀನಿ, ಅದು ಕರೆಕ್ಟಾಗಿರುತ್ತೆ. ಸೊ ನೀವು ಮೂರು ಕಪ್ ಏನಾದರೂ ಸಕ್ಕರೆ ತಗೊಂಡ್ರೆ ಆವಾಗ ಕೊಬ್ಬರಿನ ಒಂದು ಕಪ್ಪಷ್ಟು ತಗೊಳ್ಳಿ. ಇವಾಗ ನಾನು ಅದೇ ಕಪ್ಪಲ್ಲಿ ಒಂದು ಕಪ್ಪಷ್ಟು ಹಾಲು ಕೂಡ ತಗೋತಾ ಇದ್ದೀನಿ. ಟೋಟಲಿ ನಾನು ಏಳು ಕಪ್ಪು ಈ ಪ್ಯಾನ್ಗೆ ಆ್ಯಡ್ ಮಾಡಿದ್ದೀನಿ. ಒಂದು ಕಪ್ ಕಡಲೆ ಹಿಟ್ಟು, ಒಂದು ಕಪ್ ಹಾಲು, ಒಂದು ಕಪ್ ತುಪ್ಪ, ಎರಡು ಮುಕ್ಕಾಲು ಕಪ್ಪು ಸಕ್ಕರೆ ಮತ್ತು ಒಂದು ಕಾಲು ಕಪ್ಪು ಕಪ್ಪಷ್ಟು ಕೊಬ್ಬರಿ, ಇದಿಷ್ಟನ್ನು ಸೇರಿಸ್ಕೊಂಡು ನಾವು ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ಅದು ಸ್ವಲ್ಪನೂ ಗಂಟಿರಬಾರ್ದು. ನೀಟಾಗಿ ನಾವಿವಾಗ ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನೋಡಿ, ಈ ರೀತಿ ಎಲ್ಲ ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೊಂಡ ನಂತರ ಇದನ್ನು ಒಂದು ಐದು ನಿಮಿಷಗಳ ಕಾಲ ನಾವು ಇದನ್ನು ನೆನೆಯೋಕೆ ಬಿಟ್ಬಿಡಬೇಕು. ಅವಾಗ ಅದು ಚೆನ್ನಾಗಿ ನೆನ್ಕೊಳ್ಳುತ್ತೆ. ನೋಡಿ, ಇವಾಗ ನೀವು ಕಲರ್ ನೋಡ್ತಾ ಇದ್ದರೆ ಇದು ಆಲ್ಮೋಸ್ಟ್ ಡಾರ್ಕ್ ಕ್ರೀಮ್ ಕಲರ್ ಇದೆ. ನೋಡಿ, ಇವಾಗ ನಾನು ನೆನೆಯೋಕೆ ಬಿಟ್ಟಿದ್ದೆ. ಐದು ನಿಮಿಷ ಆದಮೇಲೆ ಇದು ಚೆನ್ನಾಗಿ ನೆನ್ಕೊಂಡಿದೆ. ಇವಾಗ ನಾವು ಇದನ್ನು ಈ ಪ್ಯಾನ್ನ ಸ್ಟವ್ ಮೇಲೆ ಇಟ್ಕೊಂಡು ಸ್ವೀಟ್ ಮಾಡ್ಕೊಳ್ಳೋಣ. ನಾನು ಸ್ಟವ್ನ ಆನ್ ಮಾಡಿಕೊಂಡು ಲೋ ಫ್ಲೇಮ್ನಲ್ಲಿ ಸುಮಾರು ಮೂವತ್ತೈದು ನಿಮಿಷ ನಾನು ಇದನ್ನು ಚೆನ್ನಾಗಿ ಕೈ ಬಿಡದೆ ಈ ರೀತಿ ನಾನು ಹುರ್ಕೋತೀನಿ. ನೀವು ಪೇಷನ್ಸಾಗಿ ಈ ಸ್ವೀಟ್ನ ಮಾಡಬೇಕಾಗತ್ತೆ. ತರ್ಟಿ ಫೈವ್ ಮಿನಿಟ್ಸ್ ಅಷ್ಟು ನಾವು ಅದನ್ನು ಕೈ ಬಿಡದೆ ನೀಟಾಗಿ ಈ ಥರ ನಾವು ಹುರ್ಕೋಬೇಕಾಗತ್ತೆ. ಹೈ ಫ್ಲೇಮಲ್ಲಿ ಇಟ್ಕೊಂಡು ಮಾಡಿಕೊಂಡ್ರೆ ಅದು ಬೇಗ ತಳ ಹಿಡಿದ್ಬಿಡುತ್ತೆ. ಹಾಗಾಗಿ ನಿಧಾನಕ್ಕೆ ನಾವಿವಾಗ ಇದನ್ನು ಈ ರೀತಿ ಮಿಕ್ಸ್ ಮಾಡ್ಕೋತಾ ಇರಬೇಕು. ನೋಡಿ, ಮೂವತ್ತೈದು ನಿಮಿಷ ಆದ ನಂತರ ನೀವು ಕಲರ್ ನೋಡಿದ್ರೆ ಈ ಥರ ಕಂಪ್ಲೀಟಾಗಿ ಅದು ಲೈಟ್ ಕ್ರೀಮ್ ಕಲರ್ ಬಂದ್ಬಿಡುತ್ತೆ. ಅದು ನೋಡಿ, ಅದು ಒಂಥರ ನೊರೆ ನೊರೆಯಾಗಿ ಬರಬೇಕು, ಮರಳು ಮರಳಾಗಿ ಬರಬೇಕು. ಅವಾಗ ಅದು ಸ್ವೀಟು ಕರೆಕ್ಟಾಗಿ ಆಗಿದೆ ಅಂತ. ಸೊ ಇಷ್ಟು ಕಲರ್ ಚೇಂಜ್ ಆಗಬೇಕು ಅಂದರೆ ಮೂವತ್ತೈದು ನಿಮಿಷ ನಾವು ಈ ರೀತಿ ನಿಧಾನಕ್ಕೆ ನಾವು ಹುರ್ಕೋಬೇಕಾಗತ್ತೆ ಲೋ ಫ್ಲೇಮ್ನಲ್ಲಿ. ನೀವು ಸೈಡಲ್ಲಿ ನೋಡಿದ್ರೆ ಅದು ಸೈಡಲ್ಲಿ ಗಟ್ಟಿ ಆಗ್ತಾ ಬರುತ್ತೆ. ಸೊ ಆವಾಗ ನಮಗೆ ಇದು ಕರೆಕ್ಟಾಗಿ ಬೆಂದಿದೆ ಅಂತ ಅರ್ಥ. ತಳ ಕೂಡ ಅಷ್ಟೇ, ನೀವು ಮಿಕ್ಸ್ ಮಾಡ್ಕೋಬೇಕಾದ್ರೆ ನೋಡಿದ್ರೆ ಗೊತ್ತಾಗುತ್ತೆ ಅದು ತಳ ಎಲ್ಲ ನೀಟಾಗಿ ಬಿಟ್ಟಿರುತ್ತೆ. ಸೊ ಈ ರೀತಿ ನಾವು ಮೂವತ್ತೈದು ನಿಮಿಷ ಮಾಡ್ಕೊಂಡ ನಂತರ ಒಂದು ತಟ್ಟೆಗೆ ಸ್ವಲ್ಪ ತುಪ್ಪನ ಹಾಕ್ಕೊಂಡು ನಾವು ರೆಡಿ ಮಾಡ್ಕೊಂಡು ಇಟ್ಕೊಳ್ಳೋಣ. ಇವಾಗ ಈಗ ರೆಡಿ ಆಗಿರುವಂಥ ಮಿಕ್ಸ್ಚರ್ನ ನಾವು ಇವಾಗ ತಟ್ಟೆಗೆ ನಾವು ಸೇರಿಸ್ಕೋಬೇಕಾಗತ್ತೆ. ನೋಡಿ, ನಾನು ಒಂದು ತಟ್ಟೆಗೆ ತುಪ್ಪ ಹಾಕ್ಕೊಂಡು ರೆಡಿಯಾಗಿ ಇಟ್ಕೊಂಡಿದ್ದೀನಿ. ಈಗ ಈಗ ರೆಡಿಯಾಗಿರುವಂಥ ಮಿಕ್ಸ್ಚರ್ನ ನಾನಿವಾಗ ನೀಟಾಗಿ ಇದನ್ನು ಈ ತಟ್ಟೆಗೆ ಹಾಕೋತಾ ಇದ್ದೀನಿ. ಇದನ್ನು ನೀಟಾಗಿ ಸ್ಪ್ರೆಡ್ ಮಾಡ್ಕೋಬೇಕು. ಇದು ಮಾಡೋದಂತೂ ಏನು ಕಷ್ಟ ಇಲ್ಲ, ಬಟ್ ಆ ಟಿಪ್ಸ್ನೆಲ್ಲ ನೀವು ಕರೆಕ್ಟಾಗಿ ಫಾಲೋ ಮಾಡಿದ್ರೆ ಅದು ಪರ್ಫೆಕ್ಟಾಗಿ ಬರುತ್ತೆ. ನಾನು ಫಸ್ಟ್ ಟೈಮ್ ಟ್ರೈ ಮಾಡಿದಾಗಲೂ ಕೂಡ ಟಿಪ್ಸ್ನೆಲ್ಲ ಕರೆಕ್ಟಾಗಿ ಫಾಲೋ ಮಾಡಿದ್ರಿಂದ ಇದು ನೀಟಾಗಿ ಬಂತು. ನೋಡಿ, ಇದನ್ನು ನಾವಿವಾಗ ಚೆನ್ನಾಗಿ ಸ್ಪ್ರೆಡ್ ಮಾಡ್ಕೊಂಡು ನಂತರ ಕೈಯ ಕೈಯಲ್ಲಿ ನೀಟಾಗಿ ಇದನ್ನು ಪ್ಯಾಟ್ ಮಾಡ್ಕೋಬೇಕು. ಯಾಕಂದರೆ ಅದು ಮೇಲೆಲ್ಲ ಸಾಫ್ಟಾಗಿ ಬರಬೇಕು. ಹಾಗಾಗಿ ನೀಟಾಗಿ ಇದನ್ನು ಪ್ಯಾಟ್ ಮಾಡ್ಕೊಳ್ಳಿ. ಇದು ಜಾಸ್ತಿ ಹೊತ್ತು ಕೂಲ್ ಆಗೋದು ಬೇಕಾಗಿಲ್ಲ, ಜಸ್ಟ್ ಒಂದು ಮೂರರಿಂದ ನಾಲ್ಕು ನಿಮಿಷ ಕೂಲ್ ಆದರೆ ಸಾಕಾಗತ್ತೆ. ತುಂಬ ಹೊತ್ತೇನಾದರೂ ಅದು ಕೂಲ್ ಆದರೆ ಗಟ್ಟಿ ಆಗಿಬಿಡುತ್ತೆ, ಆಮೇಲೆ ಕಟ್ ಮಾಡೋದಕ್ಕೆ ಬರೋದಿಲ್ಲ. ಹಾಗಾಗಿ ಒಂದು ಮೂರರಿಂದ ನಾಲ್ಕು ನಿಮಿಷ ಕೂಲ್ ಆಗೋಕ್ಕೆ ಬಿಡಿ, ಸಾಕಾಗತ್ತೆ. ನಾನು ಒಂದು ಮೂರು ನಿಮಿಷ ಕೂಲ್ ಆಗೋಕ್ಕೆ ಬಿಟ್ಟೆ. ಇವಾಗ ಇದು ರೆಡಿಯಾಗಿದೆ. ನಾನಿವಾಗ ಒಂದು ಚಾಕುವಿಂದ ಇದನ್ನು ಕಟ್ ಮಾಡ್ಕೋತಾ ಇದ್ದೀನಿ. ನಿಮಗೆ ಯಾವ ಶೇಪ್ ಬೇಕೋ ನೀವು ಆ ಶೇಪಲ್ಲಿ ನೀವು ಇದನ್ನು ಕಟ್ ಮಾಡ್ಕೋಬೋದು. ಈ ಟೇ ಈ ಸ್ವೀಟ್ ಅದು ತುಂಬ ಟೇಸ್ಟಿಯಾಗತ್ತೆ. ನೀವು ಮನೆಗೆ ಯಾರಾದರೂ ಗೆಸ್ಟ್ ಬಂದಾಗ ಯೂಶ್ವಲಿ ನಾವು ಪಾಯಸ ಆ ಥರದ್ದೆಲ್ಲ ಮಾಡ್ತಾ ಇರ್ತೀವಿ. ಸೊ ಈ ಥರ ಸ್ವೀಟ್ ಮಾಡಿದಾಗ ಅರ್ಧ ಗಂಟೆಯಲ್ಲೇ ಸ್ವೀಟ್ ರೆಡಿ ಆಗಿಬಿಡುತ್ತೆ. ಮತ್ತು ಇಂಗ್ರೀಡಿಯೆಂಟ್ಸ್ ಕೂಡ ಮನೇಲಿರುವಂಥ ಇಂಗ್ರೀಡಿಯೆಂಟ್ಸು, ಇದೊಳ್ಳೆ ಬರ್ಫಿ ಥರ ಬರುತ್ತೆ. ಸೊ ಗೆಸ್ಟ್ಗಳು ಕೂಡ ಇದು ಇಷ್ಟಪಡ್ತಾರೆ, ಟೇಸ್ಟು ಕೂಡ ತುಂಬ ಚೆನ್ನಾಗಿ ಬರುತ್ತೆ. ನೀವು ಇದನ್ನು ಮಾಡಿಕೊಂಡು ಹೇಗೆ ಬಂತು ಅಂತ ನಮಗೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೋಡಿ, ಈ ರೀತಿ ನಾವು ಕಟ್ ಮಾಡ್ಕೊಂಡ ನಂತರ ಈಗ ಒಂದು ಸ್ಪೂನ್ ತೊಗೊಂಡು ನಾನು ನೀಟಾಗಿ ಇದನ್ನು ಈ ರೀತಿ ಬಿಡಿಸ್ಕೊಂಡು ಒಂದು ಬಟ್ಲಿಗೆ ನಾನು ತಗೋತಾ ಇದ್ದೀನಿ. ಇದು ಪರ್ಫೆಕ್ಟಾಗಿ ಬೆಂದಿದೆ ಅಂತ ನಮ್ಗೆ ಇಲ್ಲೂ ಕೂಡ ಗೊತ್ತಾಗುತ್ತೆ. ನೋಡಿ, ಈ ತಳದಲ್ಲಿ ಒಂದು ಸ್ವಲ್ಪ ಕೂಡ ಅಂಟ್ಕೊಂಡಿರಲ್ಲ, ಅಂದರೆ ಇದು ಕರೆಕ್ಟಾಗಿ ಬೆಂದಿದೆ ಅಂತ ಅರ್ಥ. ಮೂವತ್ತೈದು ನಿಮಿಷ ನೀವು ಈ ರೀತಿ ಬೇಯಿಸ್ಕೊಂಡ್ರೆ ಪರ್ಫೆಕ್ಟಾಗಿ ಆಗುತ್ತೆ. ನೋಡಿ, ಸ್ಪೂನ್ ತೊಗೊಂಡು ನೀಟಾಗಿ ಇದನ್ನು ಈ ಥರ ಬಿಡಿಸ್ಕೊಳ್ತಾ ಹೋದರೆ ನೀಟಾಗಿ ಬರುತ್ತೆ. ಇದನ್ನೆಲ್ಲ ಮಾಡಿಕೊಂಡು ಒಂದು ಬಟ್ಲಿಗೆ ಹಾಕ್ಕೊಂಡ್ರೆ ಸೂಪರ್ ಟೇಸ್ಟಿಯಾಗಿರುವಂಥ ಸೆವೆನ್ ಕಪ್ ಸ್ವೀಟ್ಸ್ ನಿಮ್ಮ ಮುಂದೆ ರೆಡಿ ಆಗಿಬಿಡುತ್ತೆ. ನೀವು ಇದನ್ನು ಮಾಡಿಕೊಂಡು ಹೇಗೆ ಬಂತು ಅಂತ ನಮಗೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಅಲ್ಲಿವರೆಗೂ ಎಲ್ಲರಿಗೂ ಸಂಧ್ಯಾ ರಘು ಮಾಡುವ ನಮಸ್ಕಾರಗಳು.